ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ನನ್ನ ಬ್ಲೌಸ್ ಇದೆ, ಬಟ್ ಈಗ ಬರ್ತಾ ಇಲ್ಲ ಯಾವ ಬ್ಲೌಸ್. ಯಾಕಪ್ಪ ಅಂದರೆ ನಾನು ಮದುವೆ ಆದ ನಂತರ ಸಣ್ಣ ಇದ್ದೆ, ಇವಾಗ ಸ್ವಲ್ಪ ದಪ್ಪ ಆಗಿದ್ದೀನಿ, ಅದಕ್ಕೋಸ್ಕರ ಬರ್ತಾ ಇಲ್ಲ. ಇದರಲ್ಲಿ ಅಂದರೆ ಎಲ್ಲ ಅಂತಲ್ಲ, ಒಂದು ನಾಲ್ಕೈದು ಬ್ಲೌಸ್ ಅಷ್ಟೇ ಬರುತ್ತೆ, ಬಾಕಿ ಯಾವ ಬರೋಂಗಿಲ್ಲ ನೋಡಿ ಫ್ರೆಂಡ್ಸ್. ಸಿಂಪಲ್ ಆಗಿದ್ದಾವೆ, ಜಾಸ್ತಿ ಏನು ವರ್ಕ್ ಇಲ್ಲ ಇದರಲ್ಲಿ. ನೋಡಿ ಫ್ರೆಂಡ್ಸ್, ವರ್ಕ್ ಯಾವ ಜಾಸ್ತಿ ಮಾಡಿಸಿಲ್ಲ ಫ್ರೆಂಡ್ಸ್. ಈ ಥರ ಡಿಸೈನ್ ಮನೆಯಲ್ಲೇ ಮಾಡಿಸಿದ್ದು ನೋಡಿ ಫ್ರೆಂಡ್ಸ್. ಇದು ನಾನೇ ಹೊಲ್ದಿದ್ದು. ನಾವು ಕಲಿಯೋಕ್ಕಿಂತ ಮುಂಚೆ ನಮ್ಮ ಅಕ್ಕ ಇದು ಬ್ಲೌಸ್ ಹೊಲ್ದಿದ್ದು ನೋಡಿ ಫ್ರೆಂಡ್ಸ್. ಈ ಥರ ಇದು ಅಂದರೆ ತುಂಬ ಓಲ್ಡ್ ಓಲ್ಡ್ ಬ್ಲೌಸ್ ಇದೆ ನೋಡಿ ಫ್ರೆಂಡ್ಸ್. ಈ ಥರ 5-6 ವರ್ಷ ಆಯಿತು ಇವಾಗ, ಬಟ್ ಇವಾಗ ಅಂದರೆ ಬರೋಂಗಿಲ್ಲ. ಇದು ಕೂಡ ಸಿಂಪಲ್ ಇದೆ ಫ್ರೆಂಡ್ಸ್. ಇದು ಕೂಡ ಸಿಂಪಲ್. ನನಗೆ ಅರ್ಜೆಂಟ್ ಇತ್ತು ಅಂತ ಹೊರಗಡೆ ಹೊಲ್ಸಿದೆ ಫ್ರೆಂಡ್ಸ್, ಬಟ್ ಚೆನ್ನಾಗಿ ಹೊಲ್ದಿದ್ದಿಲ್ಲ, ಅದಕ್ಕೆ ನಾನು ಹಾಕ್ಕೊಂಡಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನ್ನ ಹತ್ರ ಇಷ್ಟು ಬ್ಲೌಸ್ ಇದ್ದು ಕೂಡ ಬರ್ತಾ ಇಲ್ಲ ಯಾವುದು. ಇವು ಎಲ್ಲ ಸಿಂಪಲ್ ಬ್ಲೌಸ್. ಇವಾಗಿನ್ನೂ ಜಾಸ್ತಿ ದಪ್ಪ ಆಗಿದ್ದೀನಿ ನೋಡಿ ಫ್ರೆಂಡ್ಸ್. ಯಾವುದು ಮೊದಲೆಲ್ಲ ಲೇಸ್ ಏನು ಹಚ್ಕೊಂಡಿಲ್ಲ, ಹಾಗೆ ಹೊಲ್ಸ್ಕೊಂಡಿದ್ದು. ಇದು ಕೂಡ ಮೊದಲಿಂದ ಫ್ರೆಂಡ್ಸ್, ಬ್ಲ್ಯಾಕ್ ಬ್ಲೌಸ್. ಇದು ಎಲ್ಲದರಲ್ಲಿ ಮ್ಯಾಚ್ ಆಗುತ್ತಂತಂದು ಹೊಲ್ಸ್ಕೊಂಡಿದ್ದೆ, ಮನೆಯಲ್ಲೇ ಹೊಲ್ದಿದ್ದೆ ನಾನು. ಬಟ್ ಇದು ಎಲ್ಲ ಸ್ಯಾರಿಗೆ ಬರುತ್ತೆ ಫ್ರೆಂಡ್ಸ್, ಹಾಗಾಗಿ ನಾ ಇದು ಜಾಸ್ತಿ ಯೂಸ್ ಮಾಡಿದ್ದು. ಎಲ್ಲ ಬ್ಲೌಸ್ಗಿಂತ ಇದು ಜಾಸ್ತಿ ಯೂಸ್ ಮಾಡೀನಿ ಫ್ರೆಂಡ್ಸ್. ಇದು ಕೂಡ ಬ್ಲ್ಯಾಕಿ, ಬಟ್ ಇದು ಹಾಕ್ಕೊಂಡಿಲ್ಲ ಭಾಳ. ವೆಸ್ಟರ್ನ್ ಕಟ್ ಬ್ಲೌಸ್ ಹೊಲ್ಸಿದ್ದೆ ಫ್ರೆಂಡ್ಸ್. ಇದು ಕೂಡ ಚೆನ್ನಾಗಿದೆ. ಇದು ಎಲ್ಲ ಸಿಂಪಲ್ ಬ್ಲೌಸ್. ಇದರಲ್ಲಿ ಲೇಸ್ ಹಚ್ಕೊಂಡಿದ್ದೀನಿ, ಬಟ್ ಈ ಫ್ರೆಂಡ್ಸ್, ಇದು golden colour blouse friends, but ಇದು ಕೂಡ ಹಾಕ್ಕೊಂಡಿಲ್ಲ ನಾನು. ಯಾಕಪ್ಪ ಅಂದರೆ ಇದು ಚಮ್ಕಿ ಇದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಇದು ಚುಚ್ಚುತ್ತಂತ ಹಾಕ್ಕೊಂಡೇ ಇಲ್ಲ, ಹೊಲ್ಕೊಂಡು ಹಂಗೆ ಇಟ್ಕೊಂಡಿದ್ದೀವಿ. ಇದು ಯೂಸೇ ಮಾಡಿಲ್ಲ, ಹೊಸದೇ ಐತಿ ಫ್ರೆಂಡ್ಸ್. ಇದು ತುಂಬ ಹಳೆಯದು ಫ್ರೆಂಡ್ಸ್. ಇದು ನಮ್ಮ ಅಕ್ಕವ್ರು ಹೊಲ್ದಿದ್ದು ಬ್ಲೌಸು, ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದೆ. ಇದರ ಸ್ಯಾರಿ ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆರೆಂಜ್ ಸ್ಯಾರಿ ಇದೆ, ಎರಡು ಕಲರ್ ಇದೆ ಫ್ರೆಂಡ್ಸ್. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಯಾವಾಗಪ್ಪ ಅಂದರೆ 10 ಇಯರ್ಸ್ ಆಯಿತು ಫ್ರೆಂಡ್ಸ್. ಇದು ಜಾಸ್ತಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಬಟ್ ಇವಾಗ ಯಾವುದು ಬರೋಂಗಿಲ್ಲ. ಇದು ಓಲ್ಡ್ ಕೂಡ ಆಯಿತು, ಇದು ತೆಗಿಬೇಕಿನ್ನ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಬ್ಲೌಸ್ ಇದ್ದು ನನಗೆ ಯಾವ ಬ್ಲೌಸ್ ಬರ್ತಾ ಇಲ್ಲ. ಯಾಕಪ್ಪ ಅಂದರೆ ನಾನು ಸ್ವಲ್ಪ ದಪ್ಪ ಆಗಿದ್ದೀನಿ, ಹಾಗೆ ಇವಾಗ ಪ್ರೆಗ್ನೆಂಟ್ ಕೂಡ ಇದ್ದೀನಿ, 6 ಮಂತ್. ಹಾಗಾಗಿ ಯಾವುದು ಬ್ಲೌಸ್ ಬರ್ತಾಯಿಲ್ಲ. ಪ್ಲೀಸ್ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಆಶೀರ್ವಾದದಿಂದ ನನಗೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹೆಲ್ಪ್ ಮಾಡಿ. Thank you friends, bye.